ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ನ ನಾನು ಬೆಳಗಿನ ಬ್ರೇಕ್ಫಾಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ನಾನು ನೀರು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಮಾಡಿಕೊಂಡು ರಾತ್ರಿಯೇ ಎರಡು ಲೋಟ ನೀ ಅಕ್ಕಿನ ನೀರಲ್ಲಿ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ಬೆಳಗ್ಗೆ ಜೊತೆಗೆ ನೀರು ತೆಂಗಿನಕಾಯಿ ಹಾಕಿ ರುಬ್ಕೊಳ್ಳೋಣ ಅಂತ ಅಂದ್ಕೊಂಡು ಯೋಚನೆ ಮಾಡಿದೆ. ಹಾಗೆ ಮನೇಲಿ ಸೊಪ್ಪಿತ್ತು ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪ ಸೊಪ್ಪಿತ್ತು. ಪಾಲಕ್ ಸೊಪ್ಪು ಸ್ವಲ್ಪ, ಮೆಂತ್ಯ ಸೊಪ್ಪು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಎಲ್ಲ ಇತ್ತು. ಇದನ್ನೇ ಹಾಕಿ ಯಾಕೊಂದು ಗ್ರೇವಿ ಮಾಡಬಾರ್ದು ಅಂತ ಯೋಚನೆ ಬಂತು ನನಗೆ. ಹಾಗಾಗಿ ಅದನ್ನೇ ಸ್ಟಾರ್ಟ್ ಮಾಡೋಣ ಅಂತ ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಏನು ಮಾಡೋದು ಅಂದರೆ, ಒಂದು ತವಾನ ನಾನು ಸೀಸ್ನಿಂಗ್ ಮಾಡ್ಕೋಬೇಕಾಗಿತ್ತು. ನೀರು ದೋಸೆ ಹಾಕಬೇಕು ಅಂದರೆ, ನೀರು ದೋಸೆ ಮಾಡಬೇಕು ಅಂದರೆ ಆ ಸೀಸ್ನಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ನೀರು ದೋಸೆ ಬರೋದೇ ಇಲ್ಲ. ತವಾನ ಒಂದು ಸ್ಟವ್ ಮೇಲಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಸ್ಟವ್ನ ಹತ್ತಿಸ್ಕೊಂಡು ಎಣ್ಣೆನ ಹಿಂಗೆ ತುಂಬಿಸ್ಬಿಡ್ಬೇಕು. ತುಂಬಿಸ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಬಿಸಿ ಆಗೋ ತನಕ ಬಿಟ್ಟು ತೆಗೆದ್ಬಿಡಬೇಕು. ನಾನು ಆ ತವ ಇಟ್ಟಿದ್ದೆ, ಅದನ್ನು ತೆಗೆದ್ಬಿಟ್ಟು ಇವಾಗ ಎರಕದ ಹೆಂಚನ್ನ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಾಕ್ಕೊಂಡು ಸೀಸ್ನಿಂಗ್ ಮಾಡೋಕ್ಕೆ ಇಟ್ಟಿದ್ದೀನಿ. ಈಗ ಅಕ್ಕಿ ತೊಳ್ಕೊಂಡಿದ್ದೀನಲ್ಲ, ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಸಣ್ಣ ಹೋಳಿದೆಯಲ್ಲ ಅಷ್ಟು ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಂಡು ಜೊತೆಗೆ ಇವಾಗ ಅಕ್ಕಿ ಎಲ್ಲ ಹಾಕ್ಕೊಂಡು ಒಂದು ರುಬ್ಕೊಂಡು ನೈಸಾಗಿ ಒಂದು ಪೇಸ್ಟ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ನೈಸಾಗಿ ಆಗಬೇಕು ಅದು. ಅಷ್ಟು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಎರಡು ಸತಿ ಹಾಕ್ಕೊಂಡು ನಾನು ರುಬ್ಕೊಂಡೆ. ತುಂಬ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಿತ್ತು. ಅದಕ್ಕೊಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಕೆಲವರೆಲ್ಲ ಅನ್ನನೂ ಹಾಕ್ಕೊಂಡು ರುಬ್ಕೋತೀವಿ ರುಬ್ಕೋತಾರೆ. ನಾನು ನಾನು ಕೂಡ ನಾನು ಅನ್ನ ಹಾಕೋತೀನಿ ಇವತ್ತು. ಆದರೆ ಇವತ್ತು ಮಾತ್ರ ನಾನು ಅನ್ನ ಹಾಕ್ಕೊಂಡಿಲ್ಲ. ಬರೀ ತೆಂಗಿನಕಾಯಿ ಮತ್ತು ಅಕ್ಕಿ ಎರಡೇ ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಪೇಸ್ಟಾಗಿ ಮಾಡ್ಕೊಂಡಿದ್ದೀನಿ. ಅದೆಷ್ಟು ಅಂದರೆ ಮಜ್ಜಿಗೆ ಥರ ಅಷ್ಟು ತೆಳುವಾಗಿರಬೇಕು ಅದು. ಹಿಂಗೆ ಬಿಡಿದ್ರೆ ಬರಬೇಕು. ಈ ಸೌಟ್ ಮೇಲೆ ನಾವೊಂದು ಲೈನ್ ಹೇಳಿದ್ರೆ ಅದು ಲೈನ್ ಥರ ಬರಬೇಕು ನಮಗೆ. ನೋಡಿ, ಹಂಗೆ ಥರ ಕಾಣುತ್ತಲ್ಲ, ಹಂಗೆ ಕಾಣಬೇಕು. ಅಷ್ಟು ತೆಳುಗಿದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಮಂದ ಇದ್ದರೆ ಚೆನ್ನಾಗಿ ಬರಲ್ಲ. ಈಗ ನಾನು ಎಲ್ಲ ಸೊಪ್ಪುಗಳ್ನು ತೊಳ್ಕೊಂಡು ನೀರು ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಸೊಪ್ಪಿನ ಗೊಜ್ಜು ಮಾಡೋಕ್ಕೆ ನಾನು ಏನೇನು ಮಾಡಬೇಕು ಏನು ತೊಗೊಂಡಿದ್ದೀನಿ ಅಂದರೆ, ಒಂದು ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮೆಟೊ ಇಷ್ಟು ಬೇಕಾಗುತ್ತೆ. ಮತ್ತು ಎರಡು ಎರಡೂವರೆ ಎಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಹೆಚ್ಕೊಂಡು ಹಾಕೋತೀನಿ. ಮತ್ತು ಒಂದು ಮೂರು ಮೆಣಸಿನ್ಕಾಯಿನೂ ಎಲ್ಲ ಹುರಿದು ಹಾಕ್ಕೊಂಡಿದ್ದೀನಿ. ಶುಂಠಿನೂ ಜಜ್ಜಿ ಹಾಕ್ಕೊಂಬಿಡ್ತೀನಿ ನಾನು. ಮತ್ತು ಅರ್ಧ ಈರುಳ್ಳಿ ಇದೆಯಲ್ಲ, ಅರ್ಧ ಈರುಳ್ಳಿನ ನಾನು ರುಬ್ಬಕ್ಕೆ ಹಾಕ್ಕೋತೀನಿ. ದೊಡ್ಡದೇ ಇತ್ತು ಸೈಜು, ಹಾಗಾಗಿ ನಾನು ಅರ್ಧ ಈರುಳ್ಳಿನ ರುಬ್ಬಕ್ಕೆ ಹಾಕ್ಕೋತೀನಿ. ಅದಷ್ಟೂ ನಾನು ನೀಟಾಗಿ ಪೇಸ್ಟ್ ಮಾಡ್ಕೊಂಬಿಡ್ತೀನಿ.
ಪೇಸ್ಟ್ ಮಾಡಿಕೊಂಡು ಫೈನ್ ಪೇಸ್ಟ್ ಆದಮೇಲೆ ಒಗ್ಗರಣೆಗೆ ಇಟ್ಕೋತೀನಿ. ಅಲ್ಲಿ ತನಕ ಈಗ ಇದನ್ನು ಅಕ್ಕಿನ ರುಬ್ಕೊಂಡಿದ್ದೀವಲ್ಲ, ಅದು ತಕ್ಷಣವೂ ಹಾಕೋಕ್ಕೆ ಬರಲ್ಲ. ಅದಕ್ಕೋಸ್ಕರ ಫಸ್ಟ್ ಅಕ್ಕಿನ ನಾನು ರುಬ್ಬಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದೊಂದು ಒಂದು ಅರ್ಧ ಗಂಟೆ ಅಷ್ಟೊತ್ತು ನೆಂದರೆ ಚೆನ್ನಾಗಿ ಬರುತ್ತೆ ದೋಸೆ. ಇದಿಷ್ಟು ಮಸಾಲೆನ ನಾನು ರುಬ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಈಗ ಈರುಳ್ಳಿ, ಟೊಮೆಟೊ, ಎರಡು ಈರುಳ್ಳಿ ಎರಡು ಟೊಮೆಟೊನ ಸಣ್ಣಕ್ಕೆ ನಾನು ಪೀಸ್ ಮಾಡಿಕೊಂಡು ಹೆಚ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಕೊಂಡಿದ್ದು ಇದು ಸಿಹಿ ಟೊಮೆಟೊ ಅಲ್ವಾ, ಹಾಗಾಗಿ ಅದು ತುಂಬ ಏನು ಹುಳಿ ಬರಲ್ಲ, ಹಾಗಾಗಿ ಸಣ್ಣಕ್ಕೆ ಹೆಚ್ಕೋಬೋದು. ನಾನು ಇವಾಗ ಎಣ್ಣೆ ಹಾಕ್ಕೊಂಡು ಬಾಣಲೀಲಿ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೈ ಮಾಡ್ಕೊ ಎಣ್ಣೆ ಒಂಚೂರು ಟ್ರಾನ್ಸ್ಪರೆಂಟು ಅಂತ ಅನಿಸೋ ಅಷ್ಟೊತ್ತಿಗೆ ಇದು ರುಬ್ಕೊಂಡಿದ್ನಲ್ಲ ಮಸಾಲೆ ಪೇಸ್ಟು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಇದಿಷ್ಟು ನಾಲ್ಕು ಐಟಮು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕಿ ಬಾಡಿಸ್ಕೊತೀನಿ. ಅದು ನೀ ಎಣ್ಣೆ ಬಿಟ್ಕೊಳ್ಳುತ್ತಲ್ಲ ಅಷ್ಟು ತನಕನೂ ನಾನು ಹುರ್ಕೋತೀನಿ ಎಣ್ಣೆ ಬಾಣಲಿಲೇ. ಆಮೇಲಿಂದ ರುಬ್ಕೊಂಡು ಅದು ಚೂರು ಬಾಡ್ದಂಗೆ ಆಯಿತು, ನೀ ಎಣ್ಣೆ ಅಂಶ ಎಲ್ಲ ಹೋಯ್ ನೀರಿನ ಅಂಶ ಎಲ್ಲ ಹೋಯಿತು ಅನ್ನುವಾಗ ನಾನು ಟೊಮೆಟೊ ಹಾಕ್ತೀನಿ. ಸೊ ಟೊಮೆಟೊ ಹಾಕಿ ತುಂಬ ಹೊತ್ತು ಬಾಡಿಸ್ಬೇಕು ಅಂತೇನಿಲ್ಲ, ಟೊಮೆಟೊ ನಮಗೆ ಬಾಯಿಗೆ ಸಿಗಬೇಕು, ಅದಕ್ಕೋಸ್ಕರನೇ ಸಿಹಿ ಟೊಮೆಟೊ ಹಾಕಿರೋದು. ಇದು ಹುಳಿ ಟೊಮೆಟೊ ಅಲ್ಲ. ಹುಳಿ ಟೊಮೆಟೊ ಹಾಕಿದ್ರೆ ಬಾಯಿಗೆ ಸಿಕ್ಕರೆ ಅಷ್ಟೇನು ಚೆನ್ನಾಗಿ ಕಾಣಲ್ಲ. ಇದು ಸ್ವೀಟ್ ಟೊಮೆಟೊ ಇರೋದ್ರಿಂದ ಆ್ಯಪಲ್ ಟೊಮೆಟೊ ಅಂತಾರಲ್ಲ, ಓವೆಲ್ ಶೇಪಲ್ಲೇ ಇರುತ್ತೆ, ಇದು ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಹಾಗಾಗಿ ಸೊಪ್ಪನ್ನು ಅಷ್ಟೇ ನಾನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಎಲ್ಲ ಥರ ಸೊಪ್ಪು, ಒಂದು ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಮೂರನ್ನು ಹಾಕ್ಕೊಂಡು ಬಾಡಿಸ್ಕೊಂಡಿದ್ದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಟೊಮೆಟೊನು ಅರ್ಧ ಎಲ್ಲ ಬಾಡಿ ಬಾಡಾಗತ್ತಲ್ಲ, ಈ ಸಮಯದಲ್ಲಿ ನಾನು ರುಬ್ಬಿರೋ ಮ ಪಾ ಸೊಪ್ಪಿಂದು ಪೇಸ್ಟ್ನ ಹಾಕ್ಕೋತೀನಿ. ಸೊಪ್ಪಿನ ಪೇಸ್ಟು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋದು, ಕುದಿಸ್ಕೊಳ್ಳೋದು. ಚೆನ್ನಾಗಿ ಕುದಿಬೇಕು, ಅದು ಇದರಲ್ಲೇ ಬೇಯಬೇಕು. ಈಗ ಇದ್ರ ಈಗ ಇದಕ್ಕೆ ಏನು ಹಾಕಿದೆ ಅಂದರೆ ಉಪ್ಪು ಹಾಕ್ಕೊಂಡಿದ್ದೀವಿ, ಹುಳಿ ಹಾಕಿದ್ದೀವಿ, ಅಲ್ಲ ಉಪ್ಪಿನ್ನು ಉಪ್ಪು ಇನ್ನೂ ಹಾಕಿಲ್ಲ, ಈರುಳ್ಳಿಗೆ ಬೇಕಾಗೋದಷ್ಟೇ ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ಗೊಜ್ಜಿಗೆ ಹಾಕುವಾಗ ಹಾಕ್ಕೊಂಡೆ ಉಪ್ಪನ್ನ. ಇದಿಷ್ಟು ಬೆಂದಾದಮೇಲಿಂದ ನಾನೊಂದು ಸ್ವಲ್ಪ ಎಳ್ನೀರ್ದು ಬೊಂಬ್ಲಿತ್ತು, ಸ್ವಲ್ಪ ದಮ್ ಬತ್ ದಪ್ಪ ದಪ್ಪಕ್ಕಿರೋವಂಥದ್ದು, ಅದನ್ನು ಸಣ್ಣ ಪೀಸಸ್ಸಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಇದನ್ನು ಅದನ್ನು ಸೇರಿಸಾದ್ಮೇಲೆ ನಾನೇನು ಬೇಯಿಸಲಿಲ್ಲ, ಅದಷ್ಟೇ ಹಾಗೇ ಚೆನ್ನಾಗಿರುತ್ತೆ ಅದು ಅಂತ ಅಂದ್ಕೊಂಡು ನೋಡಿ ಹೀಗೆ ತೆಗೆದಿಟ್ಕೊಂಡಿದ್ದೀನಿ. ಈ ಗೊಜ್ಜು ತುಂಬಾ ಚೆನ್ನಾಗಿ ರುಚಿಯಾಗಿ ಬಂದಿತ್ತು. ನೀವು ಒಂದು ಸತಿ ಮಾಡಿ ನೋಡಿ. ನಿಮ್ಮಲ್ಲೂ ಎಳ್ನೀರು ಬೊಂಬ್ಲು ಇರುತ್ತೆ, ಒಂದೊಂದು ಸತಿ ಅದು ಸ್ವಲ್ಪ ಬಲ್ತಿದೆ ಅಂತ ಅಂದ್ಬಿಟ್ಟು ತಿನ್ನೋಕ್ಕೆ ಇಷ್ಟ ಆಗದೆ ಇರ್ಬೋದು. ಅಂಥ ಸಮಯದಲ್ಲಿ ಈ ಥರ ಅಡುಗೆಗಳಿಗೆ ಉಪಯೋಗಿಸ್ಕೊಂಬಿಟ್ರೆ ನಮಗೆ ಅಡುಗೆಗೂ ಒಂದು ತರಕಾರಿ ಥರನೂ ಉಪಯೋಗಿಸ್ಕೊಳ್ಳೋಂಗೆ ಬರುತ್ತೆ, ವೇಸ್ಟು ಆಗಲ್ಲ.
ಆಗ ಇವಾಗ ನಾನು ದೋಸೆ ಹಾಕ್ಕೊಂಬಿಡ್ತೀನಿ. ಎರ್ಕದಂಚು ಚೆನ್ನಾಗಿ ಸೀಸ್ನಿಂಗ್ ಆಗಿತ್ತು. ಅದನ್ನು ಚೆಲ್ದಂಗೆ ಹಾಕಿದ್ರೆ ಎಲ್ಲ ಕಡೆ ಸಿಡಿಯುತ್ತೆ. ಅವಾಗ ನೀರು ದೋಸೆ ಮಾಡೋದೇ ಬೇಡ ಅನ್ನೋಷ್ಟು ಕೋಪನೂ ಬಂದ್ಬಿಡುತ್ತೆ ಎಲ್ಲ ಕಡೆ ಸಿಡಿಯೋದ್ರಿಂದ. ಈಗ ಒಂದು ಸೈಡಷ್ಟು ಬಗ್ಗಿಸ್ಕೊಂಡು ನಾವು ಹಿಂಗೆ ಈ ಥರ ಹರಡೋದ್ರಿಂದ ಎಲ್ಲೂ ಸಿಡಿಯೋಲ್ಲ. ಹಂಚನೇ ಒಂದು ಸ್ವಲ್ಪ ಹಿಂಗೆ ತಿರುಗಿಸ್ಕೊಂಡು ಹಾಕ್ಕೊಂಬಿಟ್ರೆ ಮತ್ತು ಎಲ್ಲೂ ಸಿಡಿಯಲ್ಲ. ಆವಾಗ ಒಂದು ತಟ್ಟೆ ಮುಚ್ಚಿ ನಾವು ನೀರು ದೋಸೆನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಿದ್ದು ಹೆಂಗೆ ಗೊತ್ತಾಗುತ್ತೆ ಇದು ಬೆಂದಿದ್ದು ಅಂದರೆ, ಅದು ನಾವು ತೆಗೆದಾಗ ಅದು ತಾನಾಗೆ ಬಿಟ್ಕೊಳ್ತಾ ಬಂದ್ಬಿಡತ್ತೆ, ಸುತ್ತಕ್ಕೂ ಅರ್ಗು ಬಿಟ್ಕೊಳ್ತಾ ಬರುತ್ತೆ. ಆವಾಗ ದೋಸೆ ಆಗಿದೆ ಅಂತ ಅರ್ಥ. ಅವಾಗ ತೆಗೆದಿಟ್ಕೋಬೋದು. ನಾನು ಹಂಚ ಹಚ್ಚೋಕ್ಕೆ ಈರುಳ್ಳಿನಲ್ಲೇ ಹಚ್ತೀನಿ. ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಫೋರ್ಕ್ ಸಿರ್ಗಿಸಿಟ್ಕೋತೀನಿ. ಅದರಲ್ಲೇ ಎಣ್ಣೆ ಹಚ್ಚೋದು. ಮತ್ತೇನೇ ನೀರು ದೋಸೆಗೆ ಎಣ್ಣೆ ಹಾಕುವಂಥ ಅವಶ್ಯಕತೆ ಇರಲ್ಲ, ತವಾಕ್ಕೆ ಮಾತ್ರ ನಾವು ಎಣ್ಣೆ ಹಚ್ಚೋದಷ್ಟೇ. ಹಿಂಗೆ ಹಚ್ಕೊಂಡ್ರೆ ಚೆನ್ನಾಗೂ ಬರುತ್ತೆ ದೋಸೆ, ತಾನಾಗೇ ಏಳುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನೀವು ಮಾಡ್ಕೊಂಡು ತಿಂದು ನೋಡಿ, ನನಗೆ ಕಾಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತಂದ್ಬಿಟ್ಟು ಹೇಳಿ. ನಿಮಗೆ ನಾನು ಮಾಡಿರೋ ಮೆಥಡ್ ಇಷ್ಟ ಆಯಿತು ಅಂತಂದ್ರೂ ಕಾಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೊಂದು ಸ್ವಲ್ಪ ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ನಿಮ್ಮ ಲೈಕು ನಿಮಗೇನು ದೊಡ್ಡ ಶ್ರಮ ಆಗಲ್ಲ ಒಂದು ಲೈಕ್ ಕೊಡೋದ್ರಿಂದ, ಹಾಗಾಗಿ ನನಗೂ ಅದು ಪ್ರೋತ್ಸಾಹ ಸಿಕ್ಕಂಗಾಗತ್ತೆ. ಎಷ್ಟು ಜನ ನನ್ನ ನೋಡಿ ವೀಡಿಯೋ ನೋಡಿ ಇಷ್ಟಪಟ್ಟಿದ್ದಾರಲ್ಲಪ್ಪ ಅನ್ನೋದು ನನಗೂ ಸಂತೋಷ ಆಗತ್ತೆ. ನೀವು ಲೈಕ್ ಕೊಟ್ಟಿರೋದ್ರಲ್ಲಿ ನಂಗೆ ಗೊತ್ತಾಗತ್ತಲ್ಲ ಕಾಮೆಂಟ್ ಮಾಡಿರೋದ್ರಲ್ಲಿ ಯಾರು ಕಾಮೆಂಟ್ ಮಾಡಿದ್ದಾರೆ ಅಂತ. ಹಾಗಾಗಿ ಅವ್ರು ನೋ ಅವ್ರದ್ದು ಕಾಮೆಂಟ್ಸ್ ನೋಡಿನೂ ಖುಷಿ ಆಗತ್ತೆ. ನೋಡಿ ಇದು ಎಷ್ಟು ಸುಲಭವಾಗಿ ಬಂದ್ಬಿಡುತ್ತಲ್ವ ಏನಂದರೆ ದೋಸೆ ಹಿಂಗೆ ಬಂದ್ಬಿಡತ್ತೆ. ಬ ಹಚ್ಚಿದ್ದನ್ನು ಇದು ತವಾನ ಸೀಸ್ನಿಂಗ್ ಮಾಡ್ಕೊಂಡಿದ್ರೆ ಮಾತ್ರ ಇಷ್ಟು ಸುಲಭವಾಗಿ ಬರೋಕ್ಕೆ ಸಾಧ್ಯ, ಇಲ್ಲಾಂದರೆ ಇಷ್ಟು ಸುಲಭವಾಗಿ ದೋಸೆ ಎದ್ದೇಳಲ್ಲ. ಎಣ್ಣೆನ ತವ ಈರುಳ್ಳಿ ಈರುಳ್ಳಿನೂ ಕೂಡ ಅಷ್ಟೇ, ಹಂಚಿಂದ ಈರು ದೋಸೆ ಎದ್ದೇಳೋಕ್ಕೆ ಇದು ಒಂದು ಹೆಲ್ಪ್ ಆಗುತ್ತೆ ನಮಗೆ. ಸುಮ್ಮನೆ ಗುಂಜನ್ನ ನಾವು ಬಳಸ ಬಳಸ್ತಾ ಇದ್ದೀವಿ ಅಂತ ಅಂದ್ಕೊಳ್ಳೋದಲ್ಲ, ಗುಂಜು ಬಳಸೋದನ್ನ ಅವಾಯ್ಡ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅವಾಯ್ಡ್ ಆಗೋದು ಒಂದು ವಿಚಾರ ಆದರೆ ನಮಗೆ ದೋಸೆ ಎದ್ದೇಳೋದಕ್ಕೂ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಸುಲಭವಾಗಿ ಎದ್ದು ಬಂದ್ಬಿಡ್ತು ದೋಸೆ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳ್ತಾ ಇದ್ದೀನಿ.